Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯನ ಹತ್ರ ಹೋಗಿ ಮೀನಾ, ರೀ ನಿಮಗೊಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಆ ರೋಹಿಣಿಯವ್ರ ಬಗ್ಗೆ ಅಂತ ಹೇಳಿದ ತಕ್ಷಣನೇ ಮೀನಾ, ಅವ್ರ ಬಗ್ಗೆ ನೀನೇನು ಮಾತಾಡ್ತೀಯಾ? ಆ ಪೆಂಗ್ಯ ಮತ್ತೆ ಆ ಪೌಡ್ರಮ್ಮ ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೆ ಅವ್ರ ಸವಾಸನೇ ಬೇಡ, ಪಾಡಿಗೆ ಅವ್ರು ಇರ್ಲಿ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ರೀ, ಇದು ಮನೆಗೆ ಸಂಬಂಧಪಟ್ಟಿರುವಂಥ ವಿಷಯ, ಇದನ್ನ ಹಾಗೆ ಬಿಟ್ರೆ ಆಗೋದಿಲ್ಲ, ನಾನು ನಿಮಗೆ ಈ ವಿಷಯನ ಹೇಳಲೇಬೇಕು, ಅದೇನಾಯ್ತು ಅಂತ ಅಂದ್ರೆ ಅಂತ ಮೀನಾ ಹೇಳೋವಷ್ಟರಲ್ಲಿ, ಅಯ್ಯೋ ಮೀನಾ, ಅವ್ರ ವಿಷಯ ಯಾತಕ್ಕೆ, ಅವ್ರು ಹೇಗಾದ್ರೂ ಹಾಳಾಗೋಗ್ಲಿ, ನಿನ್ ಪಾಡಿಗೆ ನೀನು ಇದ್ಬಿಡು, ಆ ಪೆಂಗ್ಯ ಮತ್ತೆ ಪೌಡ್ರಮ್ಮನ ವಿಷಯನ ಅವರಿಬ್ರು ಸರಿಯಾಗಿ ಸಿಗಾಕೋಬೇಕು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ನನ್ನ ಮಾತು ಕೇಳ್ರಿ ಒಂದ್ ಸ್ವಲ್ಪ, ಹಾಗನ್ಕೊ ಹೋಗ್ತೀರಾ ಹಾಸ್ಪಿಟಲಲ್ಲಿ? ರೋಹಿಣಿ ಅವರು ಚೆಕಪ್ ಮಾಡಿಸ್ಕೊಳಕ್ಕೆ ಅಂತ ಹೋಗಿದ್ರಂತೆ, ಆದ್ರೆ ಅಲ್ಲಿ ಸತ್ಯ ಗೊತ್ತಾಗಿದ್ದೇ ಬೇರೆ. ಕನಕ ಗೊತ್ತಿರೋ ಡಾಕ್ಟರ್ ಹತ್ರನೇ ಹೋಗಿ ವಿಚಾರಿಸಿದಾಳೆ. ಈಗ ರೋಹಿಣಿ ಅವರು ಎರಡನೇ ಸರಿ ತಾಯಿ ಆಗ್ಬೇಕು ಅಂತ ಹೊರಟಿದಾರಂತೆ. ಆದ್ರೆ ಅವ್ರು ಹೇಗೆ ಎರಡನೇ ಸಲ ತಾಯಿ ಆಗಕ್ ಸಾಧ್ಯ ಅಂತ ಹೇಳಿ ಹೇಳಿದ ತಕ್ಷಣ, ಏನ್ ಮೀನಾ ಹೇಳ್ತಾ ಇದೀಯಾ, ಎರಡನೇ ಸರಿನಾ, ಇನ್ನು ಮೊದಲನೇ ಮಗುನೇ ಆಗಿಲ್ಲ ಸೂರ್ಯ ಹೇಳಿದ ತಕ್ಷಣನೇ, ಅಯ್ಯೋ ರೀ ಅದಕ್ಕೆ ರೀ ಹೇಳ್ತಾ ಇರೋದು, ಇದೆಲ್ಲ ಏನೂ ಅರ್ಥ ಆಗ್ತಾ ಇಲ್ಲ, ನನಗೆ ತುಂಬಾನೇ ಟೆನ್ಷನ್ ಆಗ್ತಾ ಇದೆ. ರೋಹಿಣಿ ಅವರಿಗೆ ಇದಕ್ಕೂ ಮುಂಚೆ ಏನಾದ್ರು ಅಂತ ಮೀನಾ ಹೇಳಿದ ತಕ್ಷಣನೇ, ಆದ್ರೆ ನಾನು ಅನ್ಕೊಂಡಿದ್ದೆ ನಿಜ, ಈ ಪೌಡ್ರಮ್ಮ ಏನೋ ಸತ್ಯನ ನಮ್ಮಿಂದ ಮುಚ್ಚಿಡ್ತಾ ಇದ್ದಾಳೆ, ಈ ಮುಂಚೆಯಿಂದನೂ ಅನುಮಾನ ಇತ್ತು, ಆದ್ರೆ ಈಗ ಎಲ್ಲ ಬಯಲಾಯ್ತು, ಈಗಲೇ ಹೋಗಿ ಎಲ್ಲ ವಿಷಯನೂ ಎಲ್ಲರ ಹತ್ರ ಹೇಳ್ತೀನಿ, ಆಮೇಲೆ ಇರೋದು ಪೌಡ್ರಮ್ಮಂಗೆ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗಿ ರಂಗನಾಥ್ ಹತ್ರ ವಿಷಯ ಹೇಳ್ಬಿಡ್ತಾನೆ. ರಂಗನಾಥ್ ಹೋಗಿ ಶಾಂತಿ ಹತ್ರ, ಶಾಂತಿ ನಿನ್ನ ಹತ್ರ ರೋಹಿಣಿ ಬಗ್ಗೆ ಏನೋ ಮಾತಾಡ್ಬೇಕು. ರೋಹಿಣಿ ಬಗ್ಗೆನಾ? ರೋಹಿಣಿ ಬಗ್ಗೆ ಮಾತಾಡೋದು ಏನಿದೆ ರೀ, ನಮ್ ರೋಹಿಣಿ ಅಪ್ಪಟ ಬಂಗಾರ, ಬಗ್ಗೆ ಮಾತಾಡೋಕೆ ಏನು ಇಲ್ವೇ ಇಲ್ಲ, ಅಷ್ಟಕ್ಕೂ ರೋಹಿಣಿ ಮಾಡಿದೀನಿ ಅಂತ ರೋಹಿಣಿನೇ ಹೇಳಿದ್ರು ನಾನ್ ನಂಬಲ್ಲ, ಅಷ್ಟು ಒಳ್ಳೆ ಹುಡುಗಿ, ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಅವ್ರ ತಂದೆನೂ ಮಲೇಷ್ಯಾದಿಂದ ಬಂದ್ಬಿಡ್ತಾರೆ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಶಾಂತಿ ಹೇಳಿದಾಗ, ಶಾಂತಿ ದುಡ್ಡು ದುಡ್ಡು ಅನ್ಬೇಡ, ನನ್ ಮಾತನ್ನ ಒಂದ್ ಸ್ವಲ್ಪ ಕೇಳು, ಕನಕ ಹೋಗ್ತಿರೋ ಹಾಸ್ಪಿಟಲ್ಗೆ ರೋಹಿಣಿನೂ ಟೆಸ್ಟ್ ಮಾಡ್ಸಕ್ಕೆ ಅಂತ ಹೋಗಿದ್ರಂತೆ, ನಾನು ಎರಡನೇ ಸರಿ ತಾಯಿ ಆಗ್ಬೇಕು ಅಂತ ರೋಹಿಣಿ ಡಾಕ್ಟರ್ ಹತ್ರ ಹೇಳ್ಕೊಂತಿದ್ಲಂತೆ. ರೋಹಿಣಿಗೂ ಇದಕ್ಕೂ ಮುಂಚೆ ಹಾಗಾದ್ರೆ ಅಂತ ರಂಗನಾಥ್ ಹೇಳ್ತಿರ್ಬೇಕಾದ್ರೇನೆ, ಅಯ್ಯೋ ರೀ ಏನ್ ಹೇಳ್ತಾ ಇದ್ದೀರಾ, ಇನ್ನೇ ಏನೇನೋ ಮಾತಾಡ್ಬೇಡಿ, ಅಲ್ಲ ನಮ್ ಸೊಸೆ ಬಗ್ಗೆ ಅನುಮಾನ ಪಡ್ತಿದ್ದೀರಲ್ಲ ಶಾಂತಿ ಹೇಳ್ತಾರೆ, ಇರೋ ನಿಜಾನೇ ಹೇಳ್ತಾ ಇರೋದು, ಇಷ್ಟ ದಿನ ಅನುಮಾನ ಇತ್ತು, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ರೋಹಿಣಿ ಏನೋ ಮುಚ್ಚಿಡ್ತಿದ್ದಾಳೆ, ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ಅವಳ ನಡವಳಿಕೆಯಿಂದಾನೇ ಇವಾಗ ಇನ್ನೂ ಅನುಮಾನ ಜಾಸ್ತಿ ಆಗ್ತಿದೆ ಅಂತ ರಂಗನಾಥ್ ಹೇಳ್ತಾರೆ. ನನಗೂ ಯಾಕೋ ಹಾಗೆ ಅನಿಸ್ತಿದೆ, ಇಷ್ಟು ದಿನ ಆದ್ರೂ ಅವ್ರ ತಂದೆ ಬಂದಿಲ್ಲ ಅಂದ್ರೆ ಏನಿರ್ಬೋದು ಅಂತ ಟೆನ್ಷನ್ ಮಾಡ್ಕೊಂಡು ಶಾಂತಿ ಹೋಗಿ, ಏ ಗುಂಗ್ರಿ ಏನೇ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಏನಾಯ್ತತೆ, ಯಾಕೆ ಈ ತರ ಕೂಗ್ತಾ ಇದ್ದೀರಾ? ಏನೇ ಕೇಳ್ತಾ ಇರೋದು ಕಣೆ, ಏನ್ ಮಾಡ್ತಾ ಇದೀಯಾ ನೀನು? ಇಷ್ಟಕ್ಕೂ ಮತ್ತೆ ನೀನು ಹೋಗಿ ಹಾಸ್ಪಿಟಲ್ಗೆ ತೋರಿಸ್ತಾ ಇದೀಯಂತೆ, ಅಲ್ಲಿ ಎರಡನೇ ಸರಿ ತಾಯಿ ಆಗ್ಬೇಕು ಅಂತ ತೋರಿಸ್ತಾ ಇದೀಯಾ, ಹಾಗಾದ್ರೆ ಇದಕ್ಕೂ ಮುಂಚೆ ನಿನಗೆ ಆಗಿತ್ತಾ? ಹೇಳೆ, ಯಾಕೆ ಸುಳ್ಳು ಹೇಳ್ದೆ, ನಮ್ಮ ಹತ್ರ ಸತ್ಯ ಯಾಕೆ ಮುಚ್ಚಿಟ್ಟೆ ಹೇಳೆ ಅಂತ ಕೋಪ ಮಾಡ್ಕೊಂಡು ಶಾಂತಿ ಕೇಳ್ತಾರೆ. ಅದೇ ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಶಾಕಲ್ಲಿ ನೋಡ್ತಾ ಇರ್ತಾಳೆ ರೋಹಿಣಿ. ನರ್ಸ್ ಬಂದು, ರೋಹಿಣಿ ಏನ್ ಹೇಳ್ತಾ ಇದ್ದಾರೆ ಇವರೆಲ್ಲ, ಏ ನಂಬಕ್ಕೆ ಆಗ್ತಾ ಇಲ್ಲ, ನೀನು ಮತ್ತೆ ಹಾಸ್ಪಿಟಲ್ಗೆ ಹೋಗಿ ತೋರಿಸಿ ಸರಿ ಮಗುಗೆ ಅಂತ ಹೇಳಿದ್ಯಲ್ಲ, ಏನಿದು, ಏನ್ ಅರ್ಥ ಇದಕ್ಕೆ, ಒಂದು ಅರ್ಥ ಆಗ್ತಾ ಇಲ್ಲ, ಅಯ್ಯೋ ದೇವ್ರೆ, ಯಾರಾದ್ರೂ ಬೇಗ ನಾನು ಬಿಡಿಸಿ ಹೇಳಿ ಅಂತ ಮನೋಜ್ ಹೇಳ್ತಾನೆ, ಇರೋ ನಿಜನೇ ಹೇಳ್ತಾ ಇರೋದು, ಕನಕ ನನಗೆ ಎಲ್ಲ ಸತ್ಯನೂ ಹೇಳಿದಾಳೆ. ಮೀನಾ ಹೇಳಿದ ತಕ್ಷಣನೇ ಆಗ ಅಯ್ಯೋ ದೇವ್ರೆ, ಎಂತ ಕೆಲಸ ಆಗೋಯ್ತು, ನಾನು ಹೋಗಿರೋ ಹಾಸ್ಪಿಟಲ್ಗೆ ಈ ಕನಕನೂ ಸೇರ್ಕೋಬೇಕಾಗಿತ್ತಾ, ಇದರಿಂದ ನಾನು ಸಿಗಾಕೊಂಡೆ, ಏನು ಮಾಡಲಿ ನಾನೀಗ, ಏನಂತ ಹೇಳಲಿ, ಹೇಗೆ ತಪ್ಪಿಸ್ಕೊಳ್ಳಿ ಅಂತ ಟೆನ್ಷನ್ ಮಾಡ್ಕೊಂಡು ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಬಾಯ್ ಬಿಟ್ಟು ಮಾತಾಡೆ ಗುಂಗ್ರಿ, ಯಾಕೆ ಇರೋ ನಿಜನ ಒಪ್ಕೋ, ಯಾಕೆ ಸುಮ್ಮನಿದ್ಯಾ? ಇದಕ್ಕೂ ಮುಂಚೆ ನಿನ್ ಜೀವನದಲ್ಲಿ ಏನಾಗಿದೆ, ನನ್ನ ಮಗ ಮನೋಜನ ಮದುವೆ ಆಗೋಕ್ಕಿಂತ ಮುಂಚೆ ಜೀವನದಲ್ಲಿ ಏನೇನಾಗಿದೆ ಇರೋ ಸತ್ಯ ಒಪ್ಕೋ ಅಂತೇಳಿ ಶಾಂತಿ ಕೇಳ್ತಾ ಇರ್ತಾರೆ. ಆಗ ರೋಹಿಣಿ ಟೆನ್ಷನ್ ಮಾಡ್ಕೊಂಡು ಮುಗೀತು ನನ್ನ ಕತೆ, ಇನ್ನ ಈ ಮನೆ ಋಣ ಮುಗೀತು, ಈ ಮನೇಲಿ ಇನ್ಮೇಲೆ ನನಗೆ ಜಾಗ ಇಲ್ಲ, ಏನ್ ಮಾಡ್ಲಿ ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾಳೆ. ನೀ ಮನೆಯಿಂದ ಆಚೆ ಕಳಿಸ್ಬೇಕಾ, ನಿಜ ಬಾಯ್ ಬಿಡ್ತೀಯಾ ಹೇಳೆ ಗುಂಗ್ರಿ ಅಂತ ಶಾಂತಿ ಕೂಗ್ತಾ ಇರ್ತಾರೆ. ಶಾಂತಿ ಇನ್ನೇನ್ ರೋಹಿಣಿ ಹೊಡೆಯಬೇಕು ಹೊಡಿಬೇಕು ಅನ್ನೋ ಅಷ್ಟರಲ್ಲಿ, ಯಾಕ್ರಿ ಮೀನಾ ಅವರೇ, ಯಾಕೆ ನಿಮಗೆ ಇಷ್ಟೊಂದು ಹೊಟ್ಟೆ ಉರಿ ನನ್ನ ಮೇಲೆ? ನಾನು ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಇಲ್ಲದೆ ಇರೋದನ್ನೆಲ್ಲ ಹೇಳಿ ಯಾಕೆ ನನ್ನ ಜೀವನನ ಈ ಥರ ಹಾಳು ಮಾಡ್ತಾ ಇದ್ದೀರಾ? ನಾನು ದೊಡ್ಡ ಮನೆಯಿಂದ ಬಂದಿರೋಳು, ಈಗ ನನ್ನ ತಂದೆ ಏನಾದರೂ ಬಂದರೆ ಕೆ ಜಿ ಕೆ ಜಿ ಬಂಗಾರ ತಂದು ನನ್ನ ಮೇಲೆ ಹಾಕ್ಬಿಡ್ತಾರೆ ಅಂತ ನಿಮಗೆ ನನ್ನ ಮೇಲೆ ಇಷ್ಟೊಂದು ಕೋಪನಾ, ಹೊಟ್ಟೆ ಉರಿನಾ? ಇರೋದನ್ನೆಲ್ಲ ನೀವು ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ನನ್ನ ಮೇಲೆ ಯಾಕೆ ಹೇಳ್ತಾ ಇದ್ದೀರಾ ಅಂತ ಕೋಪ ಮಾಡ್ಕೊಂಡು ರೋಹಿಣಿ ಹೇಳ್ತಾಳೆ. ಏ ಪೌಡ್ರಮ್ಮ, ಜಾಸ್ತಿ ನಾಟಕ ಆಡ್ಬೇಡ, ನೀನ್ ನಾಟಕ ಆಡ್ತಾ ಇದೀಯ ಅಂತ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಹಾಕೊಂಡ್ಮೇಲೆ ಈ ತರ ಎಲ್ಲ ಮಾತಾಡಿದ್ರೆ ಬಿಟ್ಬಿಡ್ತೀವಾ, ಇರೋ ಸತ್ಯನ ಒಪ್ಕೋ ಅಂತ ಸೂರ್ಯ ಹೇಳ್ದಾಗ ಅತ್ತೆ ನಿಜವಾಗ್ಲೂ ನನ್ನ ನಂಬಿ, ಇವ್ರೇನೋ ಸುಳ್ಳು ಹೇಳ್ತಾ ಇದಾರೆ, ಇವ್ರ ಮಾತನ್ನ ನಂಬೇಡಿ, ನಡೀತು ನಾನೇ ಹೇಳ್ತೀನಿ ಅಂತ ರೋಹಿಣಿ ಹೇಳ್ತಿರ್ಬೇಕಾದ್ರೆ ನನಗೆ ಸತ್ಯ ಮಾತ್ರ ಬೇಕಾಗಿರೋದು, ಬೇರೆ ಯಾರು ಮಾತಾಡಬೇಡಿ ಅಂತ ರೋ ಶಾಂತಿ ಹೇಳ್ತಾರೆ. ಮನೋಜ್ ಬಂದು, ರೋಹಿಣಿ ನೀನ್ ಏನ್ ಮಾಡಕ್ ಹೊರಟಿದ್ಯಾ, ಇರೋ ವಿಷಯನ ನಿಜನ ಹೇಳಿದ್ರೆ ಸರಿ, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ ರೋಹಿಣಿ, ಇನ್ ಮುಂದೆ ನನಗೂ ನಿನಗೂ ಸಂಬಂಧನೇ ಇರಲ್ಲ. ಮನೋಜ್ ಹೇಳಿದ ತಕ್ಷಣನೇ, ಇಲ್ಲ ಮನೋಜ್ ದಯವಿಟ್ಟು ನಾನು ಹೇಳೋ ಮಾತು ಕೇಳಿ, ನಂಗೆ ಮುಂಚೆನೆ ಗೊತ್ತಿತ್ತು ಇದೇ ತರ ಏನೋ ನಾಟಕ ಆಡಿರ್ತಾರೆ ಅಂತ, ಹೇಳಿರ್ತಾರೆ ಅಂತ, ಅದೇ ಸತ್ಯ ಆಗೋಯ್ತು, ಆದ್ರೆ ನನ್ನ ಮಾತನ್ನ ಯಾರು ನಂಬ್ತಾ ಇರ್ಲಿಲ್ಲ. ನೋಡು ಸಕ್ರೆ, ನೀನ್ ದೊಡ್ಡ ಮನೆ ಮಲೇಷಿಯಾ ಸೊಸೆನಾ ಅಂತ ಹೇಳಿ ಸೂರ್ಯ ನಗ್ತಾ ಇರ್ತಾನೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.